ನಮಸ್ತೆ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಈಗ ಪೂಜೆ ಗೀಜೆ ಮುಗಿದಿಂದ ಚಹಾ ಅದು ಎಲ್ಲ ಕುಡ್ದಾದ್ಮೇಲೆ ರೀ ಬೆಣ್ಣೆ ತೆಗಿಯಾಕತ್ತೀನಿ ನೋಡ್ರಿ ನಾನು. ದಿನ ಹಾಲು ಕೆನೆ ತೆಗೆದು ಇಟ್ಟಿರ್ತೀವಲ್ಲ ಹಾಲಿನ ಮೇಲಿಂದ, ಅದನ್ನು ಇವತ್ತು ಬೆಣ್ಣೆ ಮಾಡಿದ್ರಾತಂಥೇಳಿ ಮಿಕ್ಸಿಗೆ ಹಾಕಿ ಬೆಣ್ಣೆ ತೆಕ್ಕೊಂಡೆ ನೋಡ್ರಿ ನಾನು. ಸ್ವಲ್ಪನೂ ನೀರು ಹಾಕಿಲ್ಲ, ಹಂಗೆ ಸುಮ್ಮ ಮಿಕ್ಸಿಗೆ ಹಾಕಿಬಿಟ್ಟಿದ್ದೆ ನಾನು. ಈಗ ನೀರು ಸೇರ್ಸಾಕತ್ತೀನಿ ನೋಡ್ರಿ. ಫುಲ್ ಬೆಣ್ಣೆ ಎಲ್ಲ ಚಲೋ ಬಂದೈತ್ರಿ. ಈಗ ಅದನ್ನೆಲ್ಲ ಒಂದು ಬುಟ್ಟ್ಯಾಗ ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಬೆಣ್ಣೆ ತಿಕ್ಕೊಳ್ಳೋಣ್ರಿ. ಈಗ ಬೆಣ್ಣೆ ತಿಕ್ಕೊಂಡು ತುಪ್ಪ ಇದ್ದಿರಲಿಲ್ಲ ರೀ ಮನ್ಯಾಗ, ತುಪ್ಪ ಕಾಯಿಸಿದ್ರಾತಂಥೇಳಿ ಅದನ್ನೆಲ್ಲ ಬೆಣ್ಣೆದ ತುಪ್ಪ ಬೆಣ್ಣೆ ತೆಗಿಯಾಕತ್ತೀನಿ ನೋಡ್ರಿ ನಾನು ಕಾಸಾಕಂಥೇಳಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಾಕತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ವಿಡಿಯೋ ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿನೂ ತಿಳಿಸ್ರಿ. ಈಗೆಲ್ಲ ನೋಡಿರಿ ಬೆಣ್ಣೆ ತಿಕ್ಕೊಂಡು ಆದ್ಮೇಲೆ ಈಗ ಮಜ್ಜಿಗೆ ಏನು ಅವನ್ನ ಕೆಡ್ಸೋದು ಬ್ಯಾಡ್ರಿ. ಈಗ ಅದು ಮಜ್ಜಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಗಿಡಗಳಿಗೆ ಹಾಕಿದ್ರೆ ಗಿಡಕ್ಕೆ ಭಾಳ ಚಲೋ ರೀ ಇದು. ಹೀಗಾಗಿ ಹೊರಗೆ ತೊಗೊಂಬಂದೀನಿ ನೋಡ್ರಿ ನಾನು. ಅದ್ರಾಗೆ ಇನ್ನೊಂದು ಸ್ವಲ್ಪ ನೀರು ಕುಡಿಸಿ ಹಿತ್ತಲ್ದಾಗ ಏನು ಗಿಡಗಳು ಅದಾವಲ್ಲ ಅವೆಲ್ಲ ಗಿಡಗಳಿಗೆ ಅದು ಮಜ್ಜಿಗೆ ಹಾಕಾಕತ್ತೀನಿ ನೋಡ್ರಿ ನಾನು. ನೀವು ಇನ್ನೊಂದು ಸ್ವಲ್ಪ ನೀರು ಕುಡಿಸ್ತಾನಂದ್ರೆ ಇನ್ನೊಂದು ಸ್ವಲ್ಪ ನೀರು ಕುಡಿಸಿದ್ರು ಬರ್ತೈತೆ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿರಿ. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಆಯ್ತು ಅಂಥೇಳಿ ಎಲ್ಲ ಮಲ್ಲಿಗೆ ಗಿಡಗಳ್ರಲ್ಲ ಇವು, ಮಲ್ಲಿಗೆ ಗಿಡಕ್ಕೆ ಎಲ್ಲ ಮಜ್ಜಿಗೆ ಹಾಕಾಕತ್ತೀನಿ ನೋಡಿರಿ. ಎಲ್ಲ ಗಿಡಗಳಿಗೂ ಹಾಕಾಕತ್ತೀನಿ ರೀ ನಾನು. ಯಾಕಂದ್ರೆ ಹುಳಿ ಇರ್ತೈತ್ರಲ್ಲ, ಹಿಂಗೆ ಹುಳ ಗಿಳ ಏನರ ಕೂತಿತ್ತಂದ್ರೆ ಹುಳ ಎಲ್ಲ ಸತ್ತು ಹೋಗ್ತಾವ್ರಿ. ಗಿಡಕ್ಕೂ ಭಾಳ ಚಲೋ ರೀ ಅದು ಮಜ್ಜಿಗೆ. ಹಿಂಗೆ ಸುಮ್ಮನೆ ಅಲ್ಲೇ ಇಲ್ಲೇ ಚೆಲ್ಲುಕಿತ್ತಾರೆ. ಹಿಂಗೆ ಹಿತ್ತಲ್ದಾಗ ಗಿಡಗಳಿದ್ದು ಅಂದ್ರೆ ಗಿಡಗಳಿಗೆ ಹಾಕಿದ್ರೆ ಗಿಡಗಳಿಗಂತಿ ಅಗದಿ ಚಲೋ ನೋಡ್ರಿ. ಈಗ ನೋಡ್ರಿ ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ಮಜ್ಜಿಗೆನೂ ಗಟ್ಟಿದ್ದುರ್ಲ ಅವು. ಹಿಂಗೆ ನಾನು ಮ್ಯಾಲೆ ಇನ್ನೊಂದು ಸ್ವಲ್ಪ ನೀರು ತೊಗೊಂಡು ನೀರು ಹಾಕಾಕತ್ತೀನಿ ನೋಡ್ರಿ. ಹಿಂಗೆ ಎಲ್ಲ ಗಿಡಗಳಿಗೆ ಮಜ್ಜಿಗೆ ಹಾಕಿದಾದ್ಮೇಲೆ ರೀ ಇನ್ನೂ ನಾಷ್ಟ ಮಾಡಿರಲಿಲ್ಲ ರೀ. ಈಗ ನಾಷ್ಟಕ್ಕೆ ಚುರುಮರಿ ಸೂಸ್ಲ ಮಾಡಿದ್ದೇನೆ ನೋಡ್ರಿ ನಾನು. ಇವತ್ತು 4ನೇ ಶುಕ್ರವಾರ ಅಲ್ರಿ, ಪೂಜೆಗೆ ಸ್ವಲ್ಪ ನೈವೇದ್ಯಕ್ಕೆ ಏನಾರ ಮಾಡ್ಬೇಕ್ರಿ. ಪೂಜೆ ಮಾಡಿದೇವನ್ರಿ ನಾನು ಮುಂಜಾನೆ, ಆದ್ರೆ ಇನ್ನೂ ನೈವೇದ್ಯಕ್ಕೆ ಏನೂ ಮಾಡೇ ಇಲ್ಲ. ಈಗ ನೈವೇದ್ಯಕ್ಕೆ ಈಗ ನಾಷ್ಟ ಅಷ್ಟು ಮಾಡಿದಾದ್ಮೇಲೆ ರೀ ನೈವೇದ್ಯಕ್ಕೆ ಕೊಬ್ಬರಿ ಹೋಳ್ಗೆ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ. ಸ್ವಲ್ಪ ಕೊಬ್ಬರಿನೂ ತುರಿದಿಟ್ಕೊಂಡೀನಿ ರೀ ನಾನು. ಈಗ ಮೊದಲು ನಾಷ್ಟ ಮಾಡ್ತೀವಿ ನೋಡ್ರಿ. ನಾಷ್ಟ ಮಾಡಿದಾದ್ಮೇಲೆ ಇದೇ ಬೆಣ್ಣೆ ತೆಗೆದಿಟ್ಕೊಂಡಿದ್ದೆಲ್ಲ ಬೆಣ್ಣೆನೂ ಕಾಸಕ್ಕಿಟ್ಟೀನಿ ನೋಡ್ರಿ ನಾನು. ಸಣ್ಣ ಗ್ಯಾಸ್ ಮ್ಯಾಲೆ ಬೆಣ್ಣೆ ಕಾಸಕ್ಕಿಟ್ಕೊಂಡು ಈಗ ಒಂದು ಎರಡು ಎಲೆ ಹಾಕಾಕತ್ತೀನಿ ನೋಡ್ರಿ ನಾನು. ತುಪ್ಪಕ್ಕೆ ಎಲೆ ಹಾಕೋದ್ರಿಂದ ಭಾಳ ಚಲೋ ಬರ್ತೈತೆ ರೀ ತುಪ್ಪ. ಈಗ ಸ್ವಲ್ಪ ನಾನು ಮೆಂತ್ಯಕಾಳು ಹಾಕಾಕತ್ತೀನಿ ನೋಡ್ರಿ. ಮೆಂತ್ಯಕಾಳು ಹಾಕಿದಾದ್ಮೇಲೆ ರೀ ಈಗ ಸಣ್ಣ ಗ್ಯಾಸ್ ಮೇಲೆ ರೀ ನಾವು ಅದನ್ನು ಕುದಿಯಾಕೆ ಬಿಡೋಣ ರೀ. ಒಂದು 5ರಿಂದ 10 ನಿಮಿಷ ತೊಗೋತೈತ್ರಿ ಅದು ಸಣ್ಣ ಗ್ಯಾಸ್ ಮೇಲೆ ಇಟ್ಟಿವಿ ಅಂದ್ರೆ. ಯಾಕಂದ್ರೆ ಮನ್ಯಾಗಿನ ಕೆನೆ ತೆಗೆದು ನಾವು ತುಪ್ಪ ಮಾಡ್ತಿರ್ತೇವಲ್ಲ, ಅದು ಭಾಳ ಅಂದ್ರೆ ಭಾಳ ಟೈಮ್ ತೊಗೋತೈತೆ ರೀ. ಒಂದು 10 ನಿಮಿಷ ಬೇಕೇ ಬೇಕು ರೀ ಅದಕ್ಕೆ, ಜಲ್ದಿ ಆಕೈತೆ ಅಂಥೇಳಿ ಅನ್ನಕ್ಕೆ ಬರೋದಿಲ್ಲ. ಯಾಕಂದ್ರೆ ಕೆನಿದು ಇರ್ತೈತ್ರಲ್ಲ ಇದು, ಹಿಂಗಾಗಿ ಸ್ವಲ್ಪ ಹೊತ್ತು ಟೈಮ್ ತೊಗೋತೈತೆ ರೀ ಇದು. ಈಗ ನೋಡಿರಿ 2 ಲವಂಗ ಹಾಕಾಕತ್ತೀನಿ ರೀ ನಾನು. ಲವಂಗ ಹಾಕಿದಾದ್ಮೇಲೆ ಈಗ ಲಾಸ್ಟಿಗೆ ಎರಡು ಏಲಕ್ಕಿ ಜಜ್ಜಿ ಹಾಕಾಕತ್ತೀನಿ ನೋಡ್ರಿ ನಾನು. ಏಲಕ್ಕಿ ಜಜ್ಜಿ ಹಾಕಿದಾದ್ಮೇಲೆ ಈಗ ತುಪ್ಪ ಕಾದೈತ್ರ ಅದ ಸ್ವಲ್ಪ ಉಪ್ಪು ನೀರು ಇಲ್ಲಕ ಮಜ್ಜಿಗೆ ಇರ್ತಾವಲ್ಲ, ಅದು ಮಜ್ಜಿಗೆ ಉಪ್ಪು ಸ್ವಲ್ಪ ಹಾಕಿ ಅದು ಲಾಸ್ಟಿಗೆ ಒಂದಿಟ ನೀರು ಚಿಮುಕಿಸ್ಬೇಕು ರೀ ತುಪ್ಪದ ಮೇಲೆ. ಈಗ ತುಪ್ಪ ಆರಿದ ಮೇಲೆ ಈಗ ಒಂದು ಡಬ್ಬಿಗೆ ತೆಗೆದಿಟ್ಕೊಳಕತ್ತೀನಿ ನೋಡ್ರಿ. ಈ ತುಪ್ಪಂತ ಈಗ ಮನೆ ತುಂಬ ಫುಲ್ ಘಮ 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 ಅಂಥೇಳಿ ವಾಸನೆ ಬರ್ತೈತೆ ರೀ. ಈಗ ಏನು ನಾ ಕಾಸಿದ್ನಲ್ರಿ, ಹಿಂಗೆ ಕಾಸಿದೀವಿ ಅಂದ್ರೆ ಒಬ್ಬೊಬ್ರು ಬೆಳ್ಳುಳ್ಳಿ ಹಾಕಿ ಕಾಸ್ತಾರೆ, ಅದು ತುಪ್ಪ ಅಷ್ಟೊಂದು ಚಲೋ ಬರಂಗಿಲ್ಲ ರೀ ಅದು. ಈಗ ನೋಡಿರಿ ಕಾಯಿ ಹೋಳಿಗೆ ನಾನೆಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಈಗ ಎಲ್ಲ ಹೂರ್ಣನೂ ರೆಡಿ ಮಾಡ್ಕೊಂಡೇನಿ ರೀ ನಾನು ಕಾಯಿ ಹೋಳಿಗೆ. ಈಗ ಕಾಯಿ ಹೋಳಿಗೆ ಮಾಡಾಕತ್ತೀನಿ ನೋಡ್ರಿ ನಾನು. ಫುಲ್ ಡೀಟೇಲ್ ವಿಡಿಯೋ ರೀ. ಸುನೀತಾ ಕಿಚನ್ ಚಾಲನ್ ಐತಲ್ಲ, ಆ ಚಾಲನ್ ಒಳಗೆ ರೀ ಈ ಹೋಳಿಗೆದ ಎಲ್ಲ ಫುಲ್ ನಾನು ರೆಸಿಪಿ ಹಾಕಿರ್ತೇನೆ. ಆ ಚಾಲನ್ ಒಳಗೆ ಹೋಗಿ ನೋಡ್ರಿ ನೀವು. ಈಗ ಮತ್ತು ಮಡ್ಕೆ ಕಾಳು ಪಲ್ಯನೂ ಮಾಡಾಕತ್ತೀನಿ ನೋಡ್ರಿ. ಮಡ್ಕೆ ಕಾಳು ಪಲ್ಯಕ್ಕೆ ರೀ ಲಾಸ್ಟಿಗೆ ಒಂದಿಟ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಯಾರ, ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಅದನ್ನ ಪಲ್ಯ ರೆಡಿ ಆತ್ರಿ. ಈಗ ತಾಟ್ ಹಚ್ಚಾಕತ್ತೀನಿ ನೋಡ್ರಿ ನಾನು. ತಾಟಿಗೆ ಒಂದೆರಡು ಹೋಳಿಗೆ ಹಾಕಿ, ಹೋಳಿಗೆ ಹಾಕಿದ ಮೇಲೆ ಸ್ವಲ್ಪ ಮಡ್ಕೆ ಕಾಳು ಪಲ್ಯನೂ ಮಾಡಿ ಇಟ್ಕೊಂಡೀನಲ್ರಿ. ಮಡ್ಕೆ ಕಾಳು ಪಲ್ಯ ಹಾಕಿ ಅನ್ನ ಮಾಡಿದ್ದೀನಿ ರೀ. ಅನ್ನ ಹಾಕಿ ಆಮೇಲೆ ಸಾಂಬಾರು ಮಾಡಿದ್ದೀನಿ ರೀ ನಾನು. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಎಡಿನೂ ಆಯ್ತು, ಇವತ್ತು ಮಧ್ಯಾಹ್ನ ಊಟಕ್ಕೂ ಅಂಥೇಳಿ ಮಾಡಿ ಇವತ್ತಿಂದ ಊಟದ ತಾಟ ಪ್ಲೇಟ್ ರೆಡಿ ಆಯ್ತು ನೋಡಿರಿ. ವಿಡಿಯೋ ಹೆಂಗಾಗೈತಿ, ಹೆಂಗೆ ಬಂದೈತಿ ಅಂಥೇಳಿ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಮ್ಯಾಲೆ ತುಪ್ಪ ಹಾಕೊಂಡು ತಿಂದ್ರೆ ಮುಗ್ದ ಹೋಯ್ತು ನೋಡಿರಿ. ನಮಸ್ಕಾರ ವೀಕ್ಷಕರೇ.